ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. SPRADHA PAVITRA YouTube ಕ್ಲಾಸ್ಗೆ ಆತ್ಮೀಯತೆಯ ಸ್ವಾಗತ. ನಾವು ಈ ತರಗತಿಯಲ್ಲಿ ರಕ್ಷಣಾ ಪಡೆಗಳ ಬಗ್ಗೆ ನೋಡಿಕೊಳ್ಳೋಣ. ರಕ್ಷಣಾ ಪಡೆಗಳ ಬಗ್ಗೆ ಈ ತರಗತಿಯಲ್ಲಿ ನೋಡಿಕೊಳ್ಳೋಣ. ದೇಶವನ್ನು ಪರಕೀಯರ ಆಕ್ರಮಣಗಳಿಂದ ರಕ್ಷಿಸುವುದು ರಾಷ್ಟ್ರದ ಪ್ರಥಮ ಕರ್ತವ್ಯವಾಗಿದೆ. ದೇಶವನ್ನು ಪರಕೀಯರ ಆಕ್ರಮಣಗಳಿಂದ ರಕ್ಷಿಸುವುದು ರಾಷ್ಟ್ರದ ಪ್ರಥಮ ಕರ್ತವ್ಯವಾಗಿದೆ. ಭಾರತವು ಶಿಸ್ತು, ಸಾಮರ್ಥ್ಯ ಹೊಂದಿರುವ ಹಾಗೂ ಪರಾಕ್ರಮಶಾಲಿಯಾದ ರಕ್ಷಣಾ ಪಡೆಯನ್ನು ಹೊಂದಿರುವುದು ನಮಗೆ ಹೆಮ್ಮೆಯ ವಿಷಯವಾಗಿದೆ. ಭಾರತವು ಶಿಸ್ತು, ಸಾಮರ್ಥ್ಯವನ್ನು ಹೊಂದಿರುವ ಹಾಗೂ ಪರಾಕ್ರಮಶಾಲಿಯಾದ ರಕ್ಷಣಾ ಪಡೆಯನ್ನು ಹೊಂದಿರುವುದು ನಮಗೆ ಹೆಮ್ಮೆಯ ವಿಷಯವಾಗಿದೆ. ಈಗ ನಾವು ನೆಕ್ಸ್ಟ್ ನೋಡುವಾಗ ರಕ್ಷಣಾ ಪಡೆಗಳ ಜವಾಬ್ದಾರಿಗಳು. ರಕ್ಷಣಾ ಪಡೆಗಳ ಜವಾಬ್ದಾರಿಯನ್ನು ನೋಡುವಾಗ ಮೊದಲಿಗೆ ದೇಶದ ಗಡಿ ಪ್ರದೇಶಗಳ ರಕ್ಷಣೆ, ದೇಶದ ಗಡಿ ಪ್ರದೇಶಗಳ ರಕ್ಷಣೆ. ನೆಕ್ಸ್ಟ್ ದೇಶದ ಸಮಗ್ರತೆಯನ್ನು ಕಾಪಾಡುವುದು. ಅದೇ ರೀತಿಯಾಗಿ ಕಳ್ಳ ಸಾಗಾಣಿಕೆ ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಡೆಗಟ್ಟುವುದು. ದೇಶದ ಗಡಿ ಪ್ರದೇಶಗಳ ರಕ್ಷಣೆ, ದೇಶದ ಸಮಗ್ರತೆಯನ್ನು ಕಾಪಾಡುವುದು, ಅದೇ ರೀತಿಯಾಗಿ ಕಳ್ಳ ಸಾಗಾಣಿಕೆ ಮತ್ತು ಕಾನೂನು ಬಾಹಿರವಾದ ಚಟುವಟಿಕೆಗಳನ್ನು ತಡೆಗಟ್ಟುವುದು ಇದರ ರಕ್ಷಣಾ ಪಡೆಗಳ ಜವಾಬ್ದಾರಿಯಾಗಿದೆ ಅಂತ ಹೇಳಬಹುದು. ಅದೇ ರೀತಿಯಾಗಿ ಭಾರತದ ರಾಷ್ಟ್ರಪತಿಯವರಿಗೆ ರಕ್ಷಣಾ ಪಡೆಗಳ ಸರ್ವೋಚ್ಚ ಅಧಿಕಾರವನ್ನು ನೀಡಲಾಗಿದೆ. ಭಾರತದ ರಾಷ್ಟ್ರಪತಿಯವರಿಗೆ ರಕ್ಷಣಾ ಪಡೆಗಳ ಸರ್ವೋಚ್ಚ ಅಧಿಕಾರವನ್ನು ನೀಡಲಾಗಿದೆ. ರಕ್ಷಣಾ ಪಡೆಗಳಲ್ಲಿ ರಕ್ಷಣಾ ಪಡೆಗಳ ಮೂರು ವಿಧಗಳು: ನೌಕಾಪಡೆ, ವಾಯುಸೇನೆ, ನೌಕಾಸೇನೆ, ಅದೇ ರೀತಿಯಾಗಿ ಭೂಸೇನೆ. ವಾಯುಸೇನೆ, ನೌಕಾಸೇನೆ, ಭೂಸೇನೆ. ನೆಕ್ಸ್ಟ್ ಭಾರತೀಯ ಭೂಸೇನೆ. ಭಾರತೀಯ ಭೂಸೇನೆಯನ್ನು ನೋಡಿಕೊಳ್ಳೋಣ. ಭಾರತದ ಭೂಸೇನೆಯು ವಿಶ್ವದಲ್ಲಿಯೇ ಎರಡನೇ ಅತಿದೊಡ್ಡ ಭೂಸೇನಾ ಪಡೆಯಾಗಿದೆ. ಭೂಸೇನೆಯು ಪದಾತಿಗ ಪದಾತಿದಳ ಅಂದರೆ ಸೈನಿಕ, ಆಮೇಲೆ ಪಿರಂಗಿ ದಳ, ಅಶ್ವದಳ, ಒಂಟೆದಳ ಮತ್ತು ಯುದ್ಧ ಟ್ಯಾಂಕ್ಗಳನ್ನು ಹೊಂದಿದೆ. ಭೂಸೇನೆಯ ಮುಖ್ಯಸ್ಥರನ್ನು ದಂಡನಾಯಕ ಅಥವಾ ಜನರಲ್ ದಂಡನಾಯಕ ಅಥವಾ ಜನರಲ್ ಎಂದು ಕರೆಯಲಾಗುತ್ತದೆ. ಭಾರತೀಯ ಭೂಸೇನೆಯ ಮುಖ್ಯಸ್ಥರ ಯಾರಪ್ಪ ಅಂದ್ರ ಉಪೇಂದ್ರ ದ್ವಿವೇದಿಯವರು. ಉಪೇಂದ್ರ ದ್ವಿವೇದಿಯವರು ಭಾರತೀಯ ಭೂಸೇನೆಯ ಮುಖ್ಯಸ್ಥರಾಗಿದ್ದಾರೆ. ನೆಕ್ಸ್ಟ್ ಭಾರತೀಯ ನೌಕಾಪಡೆ.
ಭಾರತೀಯ ನೌಕಾಪಡೆಯನ್ನು ನೋಡಿಕೊಳ್ಳೋಣ. ಕರಾವಳಿ ತೀರವನ್ನು ಹಾಗೂ ದ್ವೀಪಗಳನ್ನು ರಕ್ಷಿಸಲು ಈ ಭಾರತೀಯ ನೌಕಾಪಡೆಯು ಅಗತ್ಯವಾಗಿದೆ. ಭಾರತದ ನೌಕಾಪಡೆಯು ಜಗತ್ತಿನಲ್ಲಿ ಆರನೆಯ ಅತಿ ದೊಡ್ಡ ನೌಕಾದಳವಾಗಿದೆ. ಇದರ ಮುಖ್ಯಸ್ಥರನ್ನು ಅಡ್ಮಿರಲ್ ಎಂದು ಕರೆಯಲಾಗುತ್ತದೆ. ನೌಕಾಪಡೆಯ ಮುಖ್ಯ ಕಚೇ ಕಚೇರಿಯು ನವದೆಹಲಿಯಲ್ಲಿದೆ. ಅದೇ ರೀತಿಯಾಗಿ ಅವುಗಳಲ್ಲಿ I N S ವಿಭೂತಿ ಮತ್ತು I N S ಗೋದಾವರಿಗಳು ಪ್ರಮುಖವಾದವಾಗಿವೆ. ಅದೇ ರೀತಿಯಾಗಿ I N S Virat ಮತ್ತು I N S ಶಿವಾಲಿಕ್ನಂತಹ ವಿಮಾನ ನೌಕೆಗಳನ್ನು ಹೊಂದಿರುವ ನೌಕಾಪಡೆಯು ಸುಸಜ್ಜಿತವಾಗಿದೆ. ಕರ್ನಾಟಕದಲ್ಲಿ ಕಾರವಾರದಲ್ಲಿ ಸೀಬರ್ಡ್ ನೌಕಾನೆಲೆ ಸ್ಥಾಪನೆಯಾಗಿದೆ. ಇನ್ನು ನೆಕ್ಸ್ಟ್ ಭಾರತೀಯ ವಾಯುಪಡೆ. ಭಾರತೀಯ ವಾಯುಪಡೆಯನ್ನು ನೋಡಿಕೊಳ್ಳೋಣ. ಭಾರತವು ಪ್ರಪಂಚದಲ್ಲಿಯೇ ನಾಲ್ಕನೇ ಅತಿ ದೊಡ್ಡ ವಾಯುಪಡೆಯನ್ನು ಹೊಂದಿದೆ. ಅದೇ ರೀತಿಯಾಗಿ ಇದರ ಮುಖ್ಯಸ್ಥರನ್ನು ಏರ್ ಚೀಫ್ ಮಾರ್ಷಲ್ ಎಂದು ಕರೆಯಲಾಗುವರು. ಬೆಂಗಳೂರು, ಹೈದರಾಬಾದ, ತೆಲಂಗಾಣ ಮತ್ತು ದಿಂಡಿಗಲ್ ತಮಿಳುನಾಡು. ದಿಂಡಿಗಲ್ ಅಂದರೆ ತಮಿಳುನಾಡು. ತಮಿಳುನಾಡಿನಲ್ಲಿ ವಾಯುಪಡೆಯ ತರಬೇತಿಯನ್ನು ನೀಡುವ ಪ್ರಮುಖ ಕೇಂದ್ರಗಳಿವೆ. ವಾಯುಪಡೆಯ ತರಬೇತಿಯನ್ನು ನೀಡುವ ಪ್ರಮುಖ ಕೇಂದ್ರಗಳು ಬೆಂಗಳೂರು, ಹೈದರಾಬಾದ್, ತೆಲಂಗಾಣ ಮತ್ತು ದಿಂಡಿಗಲ್ ನಗರ, ಅದೇ ರೀತಿಯಾಗಿ ತಮಿಳುನಾಡಿನಲ್ಲಿವೆ. ಇನ್ನು ನೆಕ್ಸ್ಟ್ ಪೂರಕ ರಕ್ಷಣಾ ಪಡೆಗಳನ್ನು ನೋಡಿಕೊಳ್ಳೋಣ. ಪೂರಕ ರಕ್ಷಣಾ ಪಡೆಗಳನ್ನು ನೋಡಿಕೊಳ್ಳೋಣ. ಪೂರಕ ರಕ್ಷಣಾ ಪಡೆಗಳು ರಕ್ಷಣಾ ಪಡೆಗಳಲ್ಲದೆ ಅವುಗಳಿಗೆ ಒಂದು ಅವುಗಳಿಗೆ ಒಂದು ವಿಷಮ ಸಂದರ್ಭಗಳಲ್ಲಿ ಮತ್ತು ಇವ ಪೂರಕ ರಕ್ಷಣಾ ಪಡೆಗಳದಾವಲ್ಲ, ರಕ್ಷಣಾ ಪಡೆಗಳಲ್ಲದೆ ಒಂದು ವಿಷಮ ಸಂದರ್ಭಗಳಲ್ಲಿ ನೆರವಾಗಲು ಪೂರಕ ರಕ್ಷಣಾ ಪಡೆಗಳು ಕಾರ್ಯನಿರ್ವಹಿಸ್ತವ. ಇದ್ರಾಗ ಅನೇಕ ವಿಧಗಳು ಬರ್ತಾವ. ಗಡಿ ಭದ್ರತಾ ಪಡೆ, ಆಮೇಲೆ ಗಡಿ ರಸ್ತೆಗಳ ಸಂಘಟನೆ, ಆಮೇಲೆ ಕರಾವಳಿ ಪಹರೆಯವರು, ಆಮೇಲೆ ಕೇಂದ್ರ ನಾಗರಿಕ ಭದ್ರತಾ ಪಡೆ, ಇವು ಅನೇಕ ವಿಧಗಳು ಪೂರಕ ರಕ್ಷಣಾ ಪಡೆಗಳಲ್ಲಿ ಬರ್ತಾವ. ಇನ್ನು ನೆಕ್ಸ್ಟ್ ಆಗಿ ನೋಡುವಾಗ ಸಹಾಯಕ ರಕ್ಷಣಾ ಪಡೆಗಳು.
ಸಹಾಯಕ ರಕ್ಷಣಾ ಪಡೆಗಳನ್ನು ನೋಡುವಾಗ N C C National Cadet Corps N C C National Cadet ಕೋರ್ದ ಧ್ಯೇಯ ವಾಕ್ಯ ಯಾವಪ್ಪ ಅಂದ್ರೆ ಶಿಸ್ತು ಮತ್ತು ಒಗ್ಗಟ್ಟಾಗಿದೆ. ಶಿಸ್ತು ಮತ್ತು ಒಗ್ಗಟ್ಟು. ಶಿಸ್ತು ಮತ್ತು ಒಗ್ಗಟ್ಟು ಎನ್ ಸಿ ಸಿಯ ನ್ಯಾಷನಲ್ ಕ್ಯಾಡೆಟ್ ಕೋರ್ನ ಧ್ಯೇಯವಾಕ್ಯವಾಗಿದೆ. ಅದೇ ರೀತಿಯಾಗಿ ಎರಡನೆಯ ವಿಧ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಧ್ಯೇಯವಾಕ್ಯ ಮಾನವೀಯತೆ ಮತ್ತು ಸ್ವಯಂ ಸೇವೆ. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಧ್ಯೇಯವಾಕ್ಯ ಯಾವಪ್ಪ ಅಂದ್ರೆ ಮಾನವೀಯತೆ ಮತ್ತು ಸ್ವಯಂ ಸೇವೆ ಭಾರತದ ರೆಡ್ ಕ್ರಾಸ್ ಸಂಸ್ಥೆಯ ಧ್ಯೇಯವಾಕ್ಯ ಎಂದು ಹೇಳಬಹುದು. ಅದೇ ರೀತಿಯಾಗಿ ನಾಗರಿಕ ಪೊಲೀಸ್ ಪಡೆಗಳು, ಇನ್ನು ನೆಕ್ಸ್ಟ್ ಗೃಹ ರಕ್ಷಕ ದಳ. ಯಾವ್ಯಾವ ನೋಡಿದ್ವಿ ರೀ? ಎನ್ ಸಿ ಸಿಯ ನ್ಯಾಷನಲ್ ಕ್ಯಾಡೆಟ್ ಕೋರ್, ಆಮೇಲೆ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಆಮೇಲೆ ನಾಗರಿಕ ಪೊಲೀಸ್ ಪಡೆಗಳು, ಆಮೇಲೆ ಗೃಹ ರಕ್ಷಕ ದಳ. ಫಸ್ಟ್ದಾಗಿ ನಾವು ನೋಡುವಾಗ ಭಾರತೀಯ ಭೂಸೇನೆಯನ್ನು ನೋಡಿದೆವು, ಭಾರತೀಯ ನೌಕಾಪಡೆಯನ್ನು ನೋಡಿದೆವು, ಭಾರತೀಯ ವಾಯುಪಡೆಯನ್ನು ನೋಡಿದೆವು, ಪೂರಕ ರಕ್ಷಣಾ ಪಡೆಗಳನ್ನು ನೋಡಿದೆವು, ಆಮೇಲೆ ಸಹಾಯಕ ರಕ್ಷಣಾ ಪಡೆಗಳನ್ನು ನೋಡಿದೆವು. ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಅದೇ ರೀತಿಯಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಅದೇ ರೀತಿಯಾಗಿ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಧನ್ಯವಾದಗಳು.